ಜೈ ಭೀಮ್ ಬಂಧುಗಳೇ, ಭಾರತ ದೇಶದ ಇತಿಹಾಸದಲ್ಲಿ ಅಥವಾ ಇತಿಹಾಸದ ಬಾಂಧಳಾಕಾಶದಲ್ಲಿ ಎಂದೋ ಮಿಣುಕಿ ಎಂದೋ ಮಾಯವಾದ ಅನೇಕ ರಾಜ ಮಹಾರಾಜರುಗಳ ಸಾಲಿನಲ್ಲಿ, ಮಹಾನ್ ಚಕ್ರವರ್ತಿಗಳ ಸಾಲಿನಲ್ಲಿ, ಮಹಾನ್ ಸಮಾಜ ಸುಧಾರಕರ ಸಾಲಿನಲ್ಲಿ, ಮಹಾನ್ ಮೇಧಾವಿಗಳ ಸಾಲಿನಲ್ಲಿ, ಮಹಾನ್ ಜ್ಞಾನಿಗಳ ಸಾಲಿನಲ್ಲಿ, ಮಹಾನ್ ವಿಶ್ವಜ್ಞಾನಿಗಳ ಸಾಲಿನಲ್ಲಿ, ಮಹಾನ್ ಸಂವಿಧಾನ ಜ್ಞಾನಿಗಳಲ್ಲಿ ಅಂದು ಹುಟ್ಟಿ ಇಂದು ಹುಟ್ಟಿ ಮುಂದೆ ಬೆಳೆಯಿರುವಂತಹ ಏಕೈಕ ಧ್ರುವ ನಕ್ಷತ್ರ ತಾರೆ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ, ಅಸ್ಸಾಂನಿಂದ ಗುಜರಾತ್ರವರೆಗೆ ಸಾವಿರಾರು ವರ್ಷಗಳಿಂದ ಶೋಷಣೆಗೊಳಪಟ್ಟಂತಹ ಈ ನಮ್ಮ ಜನಾಂಗದ ಪರವಾಗಿ ಹೋರಾಟ ಮಾಡಿ ತನ್ನ ಜೀವವನ್ನೇ ತೇಗಿ ಇವತ್ತು ನಾವು ನೀವೆಲ್ಲರೂ ಮನುಷ್ಯರಾಗಿ ಹೋರಾಟ ನಡ್ಕೊಂಡೇನಾದ್ರೂ ಹೋಗ್ತಾ ಇದ್ದೆ ಅಂದ್ರೆ ರಾಜಬೀದಿಗಳಲ್ಲಿ, ಸಂಸತ್ ಬೀದಿಗಳಲ್ಲಿ, ಗ್ರಾಮ ಪಂಚಾಯತಿಯಲ್ಲಿ ಅಥವಾ ವಿಧಾನಸೌಧದಲ್ಲಿ, ಸಂ ಎಲ್ಲ ಕಡೆನೂ ನಾವೆಲ್ಲಾದ್ರೂ ಓಡಾಡ್ತಾ ಇರೋದು ಅಂತ ಹೇಳಿದ್ರೆ ಅದು ಯಾವುದೇ ಮೂವತ್ತ್ ಮೂರು ಕೋಟಿ ದೇವರುಗಳಿಂದಲ್ಲ. ಇವತ್ತು ನಾವೆಲ್ಲ ಓಡಾಡ್ತಾ ಇದೀರಂದ್ರೆ ಏನು ಅಸ್ಪೃಶ್ಯ ಜನ ಅಂದ್ರೆ ಒಬ್ರು ಮನೆಗೆ ಹೋಗಂಗಿಲ್ಲ, ಒಂದ್ ದೇವಸ್ಥಾನಕ್ಕೆ ಹೋಗಂಗಿಲ್ಲ, ಯಾರಿದ್ದೀರಿ ನಾವು? ಇವತ್ತು ನಾವೆಲ್ಲ ಏನೋ ಓಡಾಡ್ತಾ ಇದೀರಂದ್ರೆ ಆ ಮಹಾನುಭಾವನ ಹೋರಾಟ, ತನ್ನ ಎಲ್ಲ ಮಕ್ಕಳನ್ನು ಕಳ್ಕೊಂಡ್ರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಾಲ ಸಂವಿಧಾನವನ್ನು ಬರೆದು ನಿದ್ದೆ ಮಾಡ್ದೀರ ತನ್ನ ಮಗನು ಸತ್ತೋದ್ರು ಸಹ ಇಲ್ಲಿ ಇಲ್ಲಿ ಓದ್ತಲ್ದಿರೋ ಬೇರೆ ದೇಶದಲ್ಲಿ ಓದಿ ಬಹಳ ಪವಿತ್ರವಾದ ಅಮೃತಂತ ಸಂವಿಧಾನವನ್ನು ಕೊಟ್ಟು ಎಲ್ಲಾ ಜಾತಿಯವರಿಗೂ ಸಮಾನತೆಯನ್ನು ಕೊಟ್ಟಿದ್ದಾರೆ. ಕೇವಲ ನಮಗಂತ ಅಲ್ಲ, ಇವತ್ತು ಎಲ್ಲಾ ಜಾತಿಯವರಿಗೂ ಎಲ್ಲಾ ಧರ್ಮದವ್ರಿಗೂ ಎಲ್ಲಾದ್ರೂ ಒಂದು ನ್ಯಾಯ ಮತ್ತು ಹಕ್ಕುಗಳು ಸಮಾನತೆ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರೋ ಸಂವಿಧಾನದಿಂದ ಮಾತ್ರ. ಆ ಒಂದು ನಿಟ್ಟಿನಲ್ಲಿ ಮೊನ್ನೆ ತಾನೇ ನಾವು ಜನವರಿ ಫಸ್ಟ್ ಅನ್ನು ಆಚರಣೆ ಮಾಡ್ತೀರಿ, ಅದೆಲ್ಲ ನಮ್ಗೆ ಹೊಸ ವರ್ಷ ಅಲ್ಲ. ಆವತ್ತಿನ ದಿನ ನಮಗೆ ಇಡೀ ಐನೂರು ಜನ ನಮ್ಮ ಜನ ಯುವಕರು, ಸೈನಿಕರು ಯಾರು ಮಹಾತ್ಯಾನ ಅಂದ್ಬಿಟ್ಟು ಮಹಾರಂದ್ರೆ ಬಲಿಮಾದಿಗರಂತ ಐನೂರು ಜನ ಇಪ್ಪತ್ತೆಂಟು ಸಾವಿರ ಜನವನ್ನು ಒಂದೇ ಒಂದು ರಾತ್ರಿಯಲ್ಲಿ ಸದೆ ಬಡಿದು ಸಾಯಿಸಿ ವಿಜಯವನ್ನು ಸಾಯಿಸಿದ ದಿನ ಜನವರಿ ಒಂದನೇ ತಾರೀಕಾದ್ರೆ, ಇವತ್ತು ಜನವರಿ ನಾಲ್ಕು. ಇದು ಇದುವರೆಗೆ ಇತಿಹಾಸದಲ್ಲಿ, ನರಸಾಪುರ ಇತಿಹಾಸದಲ್ಲಿ ಅಥವಾ ನರಸಾಪುರದಲ್ಲಿ ಯಾರೂ ಮಾಡಿದಂತ ಒಂದು ಇವತ್ತು ಡಾಕ್ಟರ್ ಬಾಬಾ ಅಂಬೇಡ್ಕರ್ ಅವರ ಒಂದು ನಾಮಫಲಕವನ್ನು ಈ ಒಂದು ಸುಂದರವಾದ ಸ್ಥಳದಲ್ಲಿ ಇವತ್ತು ನಾವು ಅದನ್ನು ಸ್ಥಾಪನೆ ಮಾಡಿದಿರಿ. ಇದಕ್ಕೆ ಕಾರಣ ಎಲ್ಲ ಇಲ್ಲಿರುವಂತ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಎಲ್ಲ ಎಲ್ಲ ಸದಸ್ಯರು ಜಾತಿ ಮತಗಳನ್ನು ಮರೆತು ಮತ್ತು ಅದರ ಸಿಬ್ಬಂದಿ ವರ್ಗದವರು ಹಾಗೂ ಅದಕ್ಕೆ ಬಹಳ ಶ್ರಮ ಪಟ್ಟಂತ ತಾವೆಲ್ಲರೂ ಇವತ್ತು ಇದಕ್ಕೆ ಕಾರಣಕರ್ತರಾಗಿದ್ದೀರಿ. ಇದು ನಿಜವಾಗ್ಲೂ ಇವತ್ತು ಮಹತ್ವದ ದಿನ. ಜನವರಿ ಒಂದು ಕೋರೆಗಾಂವ್ ಜಯಂತಿ, ಜನವರಿ ನಾಲ್ಕು ನಾವು ಈ ಸರ್ಕಲ್ನಲ್ಲಿ ಎಲ್ಲರ ನಾಯಕ, ಬರೀ ಒಂದು ಜಾತಿಯ ನಾಯಕ ಅಲ್ಲ, ಒಂದು ಧರ್ಮದ ನಾಯಕ ಅಲ್ಲ, ಎಲ್ಲ ಜಾತಿಯವರೆಗೂ, ಮಹಿಳೆಯರಿಗೂ, ಎಲ್ರಿಗೂ ಇವತ್ತು ಎಲ್ಲರಿಗೂ ಒಂದೇ ಓಟು ತಂದ್ಕೊಟ್ಟಿದ್ದು ಯಾರು ಗೊತ್ತಾ? ಪ್ರಧಾನಮಂತ್ರಿಗೂ ಒಂದೇ ಓಟು, ಅವ್ರ ಮನೆಯಲ್ಲೇ ಕಕ್ಕಸ್ ಮನೆ ತೊಳೆಯೋರ್ಗೂ ಒಂದೇ ಓಟು. ಅಂತ ವರನ್ನು ಯಾವ ದೇವರು ಕೊಟ್ಟಿಲ್ಲ. ಅದಕ್ಕೆ ಐವತ್ತು ವರ್ಷ ಆದ್ರೆ ಇವತ್ತೆಲ್ಲರೂ ಬಂದು ನಮ್ಗೆ ನಮಸ್ಕಾರಗಳಾಗ್ತಾ ಇದೆ ಹೇಳಿದ್ರೆ ಅದು ಪವಾಡ ನಡೀತಾ ಇದೆ. ಅಂತ ಒಂದು ಅದ್ಭುತ ಕಾರ್ಯ ಮಾಡಿದಂತ ಮಹಾನನ್ನು ಎಲ್ಲರೂ ನೆನ್ಕೋಬೇಕು. ಬರೀ ನಾವು ಒಂದೇ ದಲಿತ ಜನ ಅಲ್ಲ, ಎಲ್ಲಾ ಜನಾಂಗದವರು, ಬಳ್ಳಿಗರು, ಕುರುಬರು, ಕುಂಬಾರರು, ಆಚಾರರು ಎಲ್ರಿಗೂ ಆತ್ಮ ಬರ್ಕೊಟ್ಟಿದ್ದಾರೆ. ಅಂತ ಮಹಾತ್ಮನ ಒಂದು ಸರ್ಕಲ್ ಅನ್ನು ಇವತ್ತು ನಾವೆಲ್ಲರೂ ಒಗ್ಗಟ್ಟಿನಿಂದ ಇಲ್ಲಿ ಎಲ್ಲ ನಾವು ಎಷ್ಟೇ ರಾಜಕೀಯ ಪಕ್ಷಗಳಿದ್ರು ಸಹ ಇಲ್ಲಿನ ಯುವಕರು ಒಮ್ಮನಸ್ಸಿನಿಂದ ಒಗ್ಗಟ್ಟಿನಿಂದ ಇದು ಮಾಡಿದಿರಿ. ಇದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾರ್ಯಕ್ರಮಗಳು ಈ ಒಂದು ಒಗ್ಗಟ್ಟಿನಲ್ಲಿ ಮುಂದೆ ಸಾಗಲಿ. ಆತನಿಂದ ನಾವೆಲ್ಲ ಬದುಕಿದ್ದೀರಿ. ಆದ್ರೆ ನಾವು ಕೊಟ್ಟಿರೋ ಒಂದು ಇದಕ್ಕೆ ನಾವು ಒಂದು ನಮಸ್ಕಾರ ಹಾಕೋದಷ್ಟೇ. ಇದನ್ನು ಇವತ್ತು ನೀವು ಮಾಡೋದಕ್ಕೆ ನಾನು ನಾನು ಜೈ ಭೀಮ್ ಭಾರತ ಸಂಘಟನೆ ಪರವಾಗಿ ತಮ್ಮೆಲ್ಲರಿಗೂ ಅಭಿನಂದನೆಗಳು ಸಲ್ಲಿಸುತ್ತಾ ನಿಮ್ಮ ಸಂಘಟನೆ ಹೀಗೆ ಮುಂದುವರಿಯಲಿ.